ಪಕ್ಷಕ್ಕೆ ನೀವು ಒಂದು ಕೆಲ್ಸ ಮಾಡ್ಬಿಡಿ ಕಾನೂನು ಏನಿದೆ ಆ ಕೆಲಸವನ್ನು ಮಾಡಿ ಪ್ರತಿ ಒಬ್ಬ ಪೊಲೀಸ್ ಅಧಿಕಾರಿಗಳಿಗೆ ಹೇಳುವಂತ ಮಾತು ನ್ಯಾಯ ಎಲ್ಲಿದೆ ಅಲ್ಲಿ ಅಲ್ಲಿ ಇರೋ ನ್ಯಾಯ ಕೆಲಸ ಮಾಡಿ ಗೌರವ ಹೆಚ್ಚಿಸ್ಕೊಳ್ಳಿ ನಿನ್ನೆ ಕಮಾಂಡರ್ ವಿಂಗ್ ಕಮಾಂಡರ್ ಒಬ್ಬ ಕನ್ನಡದ ಹುಡುಗಗೆ ಒಡೆದು ಹೋಗಿ ದೂರನ್ನು ಕೊಟ್ಟಾಗ ನೀವೇನ್ ಮಾಡಿದ್ರಿ ತಕ್ಷಣ ಹುಡುಗನ ಆತನ ಮಾತು ಕೇಳಿ ತಕ್ಷಣ ಹುಡುಗನ ಅರೆಸ್ಟ್ ಮಾಡಿ ಅರೆಸ್ಟ್ ಮಾಡ್ಬಿಟ್ಟು ನೀವು ಇನ್ವೆಸ್ಟಿಗೇಷನ್ ಮಾಡಿದ್ರಿಯೊಂದು ಕೇಸಲ್ಲಿ ತನಿಖೆ ಮಾಡಬೇಕು ಅಂತ ಹೇಳ್ತೀರಲ್ಲ ಈ ಕೇಸಲ್ಲಿ ನೀವು ತನಿಖೆ ಮಾಡಿದಾನೆ ಆ ಹುಡುಗ ಒಬ್ಬ ಕನ್ನಡದ ಹುಡುಗ ಏನ್ ವಿಕಾಸ ಇದ್ದಾನೆ ಆತನ ಹೇಗೆ ನೀವು ಬಂಧಿಸ್ತೀರಿ ನಂತರ ನಮ್ಮ ಕನ್ನಡ ಹೋರಾಟಗಾರರು ಯಾವಾಗ ಸ್ಟೇಷನ್ ಒಳಗಡೆ ನುಗ್ತಾರೋ ಒಬ್ಬರೊಬ್ರೆ ನಮ್ಮ ಹೋರಾಟಗಾರನ ನೋಡಿ ನಿಮ್ಗೆ ಭಯ ಬಂದು ನಂತರ ಆತನಿಗೆ ನ್ಯಾಯ ಕೊಡಿಸುವಂತ ಕೆಲಸ ಮಾಡ್ತೀರಿ ದಯಮಾಡಿ ಈ ತರ ನಾಚಿಕೆ ಕೇಳಿ ಕೆಲಸ ಮಾಡಬಾರ್ದು ಅಂತ ನಾನು ಕೇಳ್ಕೊತೀನಿ ಯಾಕೆಂದ್ರೆ ಇವತ್ತು ಕನ್ನಡಿಗರಿಗೆ ಕರ್ನಾಟಕದಲ್ಲಿ ಬದುಕೆ ಇಲ್ಲ ಬೇರೆ ರಾಜ್ಯದಿಂದ ಬಂದು ಬೇರೆ ರಾಜ್ಯದವರು ಇಲ್ಲಿ ಇಟ್ಟು ನಮ್ಮ ಕನ್ನಡಿಗರಿಗೆ ಕೆಲಸನೂ ಕೊಟ್ಟು ಕನ್ನಡಿಗರನ್ನು ಗುಲಾಮ ತರ ಮಾಡ್ಕೊಂಡಿದ್ದಾರೆ ದಯಮಾಡಿ ಕನ್ನಡಿಗರು ಕನ್ನಡಿಗರಿಗೆ ಅನ್ನೇ ಆದಲ್ಲಿ ಕನ್ನಡ ಕನ್ನಡಿಗರು ಎದ್ದು ಹೊರ ರಾಜ್ಯದವರು ಬಡಿದು ಹಾಡಿಸೋಕೆ ಇನ್ನಷ್ಟು ಮುಂದಾಗಿದ್ದೀವಿ ಅಂತ ಹೇಳಕ್ ಬಯಸ್ತೀನಿ ಇವೆಲ್ಲ ನಿಮ್ಮ ನಿಮ್ಮ ರಾಜ್ಯದಲ್ಲಿ ಇಟ್ಕೊಳ್ಳಿ ಸ್ವಾಮಿ ನಮ್ಮ ಕರ್ನಾಟಕಕ್ಕೆ ಬಂದು ಕನ್ನಡಿಗರ ಮೇಲೆ ದಬ್ಬಳಿಕೆ ಅಂತ ಮಾಡ್ತೀರಿ ನಮ್ಮ ಕನ್ನಡಿಗರ ಹೋರ ಕನ್ನಡ ಪರ ಹೋರಾಟಗಾರರು ಮಹಿಳಪ್ಪರ ಹೋರಾಟಗಾರರು ಕೈ ಕೊಟ್ಕೊಂಡು ಸುಮ್ಮನೆ ಕೂತ್ಕೊಳ್ಳಲ್ಲ ನಿಮ್ಮನ್ನು ಬಡಿದು ಒತ್ತು ಓಡಿಸುವಂತ ಕೆಲಸವನ್ನು ಮಾಡ್ತೀವಿ ನಮ್ಮ ರಾಜ್ಯಕ್ಕೆ ಬಂದು ನಮ್ಮ ಮೇಲೆನೆ ತಪ್ಪ ತೋರಿಸ್ತೀರಾ ನಾಚಿಕೆ ಆಗ್ಬೇಕು ಮೊದಲಿಗೆ ಕರ್ನಾಟಕದಲ್ಲಿ ಕಾನೂನು ಕಟ್ಟುನಿಟ್ಟಾಗಿ ಕಾನೂನು